ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ.
ನಿಮ್ಮ ಹೆಸರು?
ಶಶಿಕುಮಾರ್.
ಯಾವ ಊರು ಸರ್ ಇದು?
ನಾಗಮಂಗಲ ತಾಲೂಕು, ಬಿಂಡಿಗನವಿಲೆ, ಮಂಡ್ಯ ಜಿಲ್ಲೆ.
ಹೌದಾ? ಈ ದೇವಾಲಯ ಏನು ಸರ್, ದೇವಾಲಯದ ಹೆಸರು ಏನು ಸರ್ ಇದು?
ಶ್ರೀ ಚೆನ್ನಕೇಶವ ಸ್ವಾಮಿ. ಈ ದೇವರು ನಮ್ಮೂರಿನ ಮೂಲ ದೇವರು ಶ್ರೀ ಚೆನ್ನಕೇಶವ.
ಹ್ಞೂ.
ಆದರೆ ಅತಿ ಹೆಚ್ಚು ಪ್ರಚಲಿತದಲ್ಲಿರುವಂಥದ್ದು, ಎಲ್ಲ ಕಡೆ ಹೆಸರು ಹೆಚ್ಚಾಗಿರುವಂಥದ್ದು ಶ್ರೀ ಗರುಡ ದೇವರದು, ವೈನತೇಯ ಅಂತ. ಈ ದೇವಾಲಯದ ಇದಕ್ಕೆ ಬನ್ನಿ.
ಹೌದಾ? ನಡಿ.
ಸ್ವಾಮಿ, ಐದು ನಿಮಿಷ ಸ್ಥಳದ ಸ್ಥಳಪುರಾಣ.
ಇದು ಅಭಿಷೇಕ ಮುಗಿಸ್ಕೊಂಡ್ಬಂದ್ಬಿಡ್ತೀನಿ.
ಅಭಿಷೇಕ ಮುಗಿಸ್ಕೊಂಡು.
ಅಭಿಷೇಕ.
ಇದು ಗರುಡ ದೇವರ ಇದು?
ಇವರು ಗರುಡ ದೇವರು, ಅವರು ಆಂಜನೇಯ ಸ್ವಾಮಿ.
ಇದು ಮಂಡ್ಯ ಜಿಲ್ಲೆಯಲ್ಲಿರುವಂಥ ಏಕೈಕ ಗರುಡ ದೇವಸ್ಥಾನನ ಇದು?
ಹೌದು ಸರ್, ಹೌದು
ಏಕೆಂದರೆ ನಾವು ಗರುಡ ದೇವಸ್ಥಾನ ಎಲ್ಲೂ ನಾನು ನೋಡಿಲ್ಲ ನಾನು.
ಹೌದು ಹೌದು. ಇದು ನಮ್ಮೂರಲ್ಲಿ ವಿಶೇಷ ದೇವಸ್ಥಾನ. ನೀವೆಲ್ಲ ಕಡೆ ನೋಡಲಿಕ್ಕೆ ಕೇಶವ ಸ್ವಾಮಿಗೆ ಮತ್ತು ವಿಷ್ಣುವಿನ ಅವತಾರ ವಾಹನವಾಗಿ ಗರುಡವನ್ನು ನೋಡಿರ್ತೀರಿ. ಆದರೆ ಇಲ್ಲಿ ಕೇಶವ ಸ್ವಾಮಿಯರ ಸಮಾನ ಎತ್ತರದಲ್ಲಿ ಇರುವಂಥದ್ದು. ಅದರ ಪೂರ್ಣ ಮಾಹಿತಿಯನ್ನು ನಮ್ಮೂರಿನ ಅರ್ಚಕರು ಅವರು ನಿಮಗೆಲ್ಲ ಈ ದೇವಾಲಯದ ಬಗ್ಗೆ ತಿಳಿಸ್ತಾರೆ.
ಸರ್, ನಿಮ್ಮ ನಾಮಧೇಯ ಸರ್?
ನನ್ನ ನಾಮಧೇಯ ಬಾಲಾಜಿ ಭಟ್ರು ಅಂತೇಳಿ. ಇಲ್ಲಿ ಅರ್ಚಕರು ಚೆನ್ನಕೇಶವ ಸ್ವಾಮಿ ಮತ್ತು ವೈನತೇಯ ಸ್ವಾಮಿ, ಬಿಂಡಿಗನವಿಲೆ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹೇಳಿ ಸರ್, ನಾವು ಎಲ್ಲೂ ಕೂಡ ಗರುಡ ದೇವರ ಬಗ್ಗೆ ಯಾವುದೇ ರೀತಿಯಾದಂಥ ದೇವಾಲಯಗಳನ್ನ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ನೋಡಿಲ್ಲ. ಇದೇ ಪ್ರಥಮ ಬಾರಿಗೆ ನಾನು ಕೂಡ ನೋಡ್ತಾ ಇದ್ದೀನಿ.
ಹೌದು.
ನಮ್ಮ ವೀಕ್ಷಕರಿಗೆ ಈ ದೇವರ ಒಂದು ಐತಿಹ್ಯನ ಮತ್ತು ಪುರಾಣನ ಒಂದು ಸ್ಥಳ ಪುರಾಣನ ಹೇಳಿ ಸರ್ ಇದು.
ಏನು ಅಂದರೆ, ಇಲ್ಲಿ ಮೂಲವರು ಚೆನ್ನಕೇಶವ ಸ್ವಾಮಿ, ಅಮ್ಮನವರು ಸೌಮ್ಯನಾಯಕಿ.
ಹ್ಞೂ
ವೈನತೇಯ ಸ್ವಾಮಿ ವಿಶೇಷ ಮತ್ತು ಆಂಜನೇಯ ಸ್ವಾಮಿ ವಿಶೇಷ. ಇಲ್ಲಿ ಇವರು ಶ್ರೀಗಂಧದ ಮರ ಇವರು ಆಂಜನೇಯ ಸ್ವಾಮಿ ಮತ್ತು ವೈನತೇಯ ಸ್ವಾಮಿ. ಏನು ಅಂದರೆ ಇವರು ಸಾವಿರ ವರ್ಷ, ಏಳ್ನೂರು ಎಂಟುನೂರು ಸಾವಿರ ವರ್ಷದ ದೇವಸ್ಥಾನ. ರಾಮಾನುಜಾಚಾರ್ಯ ಇಲ್ಲಿಯೂ ಬಂದು ಕೂಡ ವಿಶಿಷ್ಟಾದ್ವೈತವನ್ನು ಎಲ್ಲ ಪ್ರಚಾರ ಮಾಡಿದ್ದಾರೆ. ಇಲ್ಲಿ ಮೂಲವರು ಸಾವಿರ ವರ್ಷದ ಮೂರ್ತಿ. ಇವರು ವೈನತೇಯ ಸ್ವಾಮಿ ಇಲ್ಲಿ ವಿಶೇಷ. ಏನು ಅಂದರೆ ಏಳ್ನೂರು ವರ್ಷದ ಹಿಂದೆ ತಮಿಳುನಾಡು ಕಾಂಚೀಪುರದಿಂದ ಬೇಲೂರು ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ ಗರುಡ ವಾಹನ ಬೇಕು ಅನ್ನೋದಕ್ಕೋಸ್ಕರವಾಗಿ ಅಲ್ಲಿ ಹತ್ತಿ ಮರದಲ್ಲಿ ಮಾಡಿ ಅಲ್ಲಿಂದ ಬಿಜಿ ಮಾಡಿಸ್ಕೊಂಡು ಬರ್ತಾಯಿದ್ರು. ಆವಾಗ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಏನೂ ಇಲ್ಲ, ಹೆಗಲ ಮೇಲೆ ತೊಗೊಂಬರ್ಬೇಕು. ತೊಗೊಂಬರ್ಬೇಕಾದ್ರೆ ಎಲ್ಲಿ ಊರುಗಳಲ್ಲಿ ದೇವಸ್ಥಾನ ಸಿಗುತ್ತೋ ಆ ದೇವಸ್ಥಾನದ ಪಕ್ಕದಲ್ಲಿ ಅವರನ್ನ ಬಿಜಿ ಮಾಡಿಸಿ ಅಲ್ಲೇ ಒಂದು ಕಡೆ ಮಲಗಿದ್ದು ಬೆಳಗ್ಗೆ ಪ್ರಯಾಣ ಮಾಡೋದು. ಅದೇ ತರಹ ಎಷ್ಟೋ ಜಾಗದಲ್ಲಿ ಇಟ್ಟು ಬಂದಿದ್ದಾರೆ. ಒಂದು ದಿವಸ ರಾತ್ರಿ ಈ ಊರಿಗೆ ಬಂದಿದ್ದಾರೆ. ಇಲ್ಲಿ ದೇವಸ್ಥಾನ ಕಂಡಿದೆ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಓ, ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆಯಪ್ಪ, ಇವತ್ತು ರಾತ್ರಿ ಇಲ್ಲೇ ಬಿಜಿ ಮಾಡಿಸಿ ರಾತ್ರಿ ಮಲಗಿದ್ದು ಬೆಳಗ್ಗೆ ಪ್ರಯತ್ನ ಪ್ರಕಾರ ಪ್ರಯಾಣ ಮಾಡ ಅಂತ ಇದೇ ಜಾಗದಲ್ಲಿ ಇಟ್ಟಿದ್ದಾರೆ. ಇಟ್ಟು ಮಲಕೊಂಡಿದ್ದಾರೆ. ಮಲಕೊಂಡಾಗ ಅವರಿಗೆಲ್ಲ ಕನಸು, ನನಗೆ ಚೆನ್ನಕೇಶವ ದರ್ಶನ ಇಲ್ಲೇ ಆಗೋಯಿತು, ನಾನು ಬೇಲೂರಿಗೆಲ್ಲ ಬರಲ್ಲ ಅಂತ. ಅದೇ ತರಹ ನಾಗಮಂಗಲದಲ್ಲಿ ಜಗದೇವರಾಜ ಅಂತ ಪಾಳ್ಯಗಾರ ಇದ್ದರು, ಅವ್ರಿಗೂ ಕೂಡ ಕನಸಾಗಿದೆ, ಈ ಥರ ನಾನು ಬಂದು ನೆಲೆಸಿದ್ದೀನಿ, ನನಗೆ ಬೇಕಾದ ಸೌಕರ್ಯಗಳೆಲ್ಲ ನೀನು ಮಾಡಿಕೊಡ್ಬೇಕು ಅಂತ ಅವ್ರಿಗೂ ಕನಸಾಗಿದೆ. ಸರಿ, ಇವರು ಶ್ರೀಪಾದ ತಾಂಗಿಗಳು ಬೆಳಗಾಗೆದ್ರು, ಅವ್ರ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಪ್ರಯಾಣ ಮಾಡ ಅಂತ ಬಂದು ಅವ್ರನ್ನ ಎತ್ತುತ್ತಾರೆ. ಏನೇ ಮಾಡಿದ್ರು ಕೂಡ ಅಲ್ಲಾಡ್ಸೋಕ್ಕೆ ಆಗಲಿಲ್ಲ. ಇದೇನಪ್ಪ ಎಷ್ಟೋ ಜಾಗದಲ್ಲಿ ಇಟ್ಟು ಬಂದ್ವಿ, ಎಲ್ಲೂ ಕೂಡ ಈ ಥರ ಆಗಲಿಲ್ಲ, ಇಲ್ಲಿ ಬಂದಮೇಲೆ ಅಲ್ಲಾಡ್ಸೋಕ್ಕೆ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆ ಸಮಯಕ್ಕೆ ಸರಿಯಾಗಿ ಆ ಪಾಳ್ಯಗಾರ ಕೂಡ ನಾಗಮಂಗಲದಿಂದ ಬಂದು, ನನಗೆ ಈ ಥರ ಕನಸಾಯ್ತಪ್ಪ, ಅವ್ರನ್ನ ಏನು ಮಾಡಬೇಡಿ, ಅವ್ರು ಇಲ್ಲೇ ಇರಲಿ, ನಿಮಗೆ ಏನೇನು ಸೌಕರ್ಯಗಳೆಲ್ಲ ಬೇಕು ನಾನು ಮಾಡಿಕೊಡ್ತೀನಿ ಅಂತ ಪಾಳ್ಯಗಾರ ಹೇಳಿದ ಮೇಲೆ ಇವರು ಕೂಡ ಮಾತಾಡ್ಕೊಂಡ್ರಂತೆ. ಮಾ ಆ ಶ್ರೀಪಾದ ತಾಂಗಿಗಳು, ಓಹೋ ನಮಗೂ ಕೂಡ ಕನಸಾಯಿತು, ಆದರೆ ಬಂದಿದ್ದ ಆಯಾಸದಲ್ಲಿ ನಾವು ಅದೆಲ್ಲ ಏನೋ ನೆನಪಿಗೆ ಹಾಕ್ಕೊಳ್ಳಿಲ್ಲ ಅಂತ ಮಾತಾಡ್ಕೊಂಡ್ರು. ಸರಿ, ಇರೋರ್ಲ ಇದ್ದರು, ಹೊರಡೋರ್ಲ ಹೊರಟ್ರು. ಸುಮಾರು ವರ್ಷಗಳು ಹಂಗೆ ಇತ್ತು. ಆವಾಗ ಫ್ಲೋರಿಂಗ್ ಎಲ್ಲ ಏನೂ ಇರಲಿಲ್ಲಂತೆ, ಬರೀ ಮಣ್ಣು ನೆಲ. ದಿವಸಗಳು ಹೋಗ್ತಾ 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 ಹಂಗೆ ಅವ್ರಿಗೆ ಗೆಜ್ಜೆ ಹಿಡ್ಕೊಂಡ್ಬಿಡ್ತು. ಗೆಜ್ಜೆ ಹಿಡ್ಕೊಂಡು ಹುತ್ತು ಥರ ಬೆಳ್ಕೊಂಡ್ಬಿಡ್ತಂತೆ. ಹುತ್ತು ಥರ ಬೆಳ್ಕೊಂಡದು ಸರ್ಪ ಕೂಡ ವಾಸವಾಗಿತ್ತಂತೆ. ದೇವರಿಗೆ ಪೂಜೆ ಮಾಡೋದು, ಅದೇ ತರಹ ಸರ್ಪಕ್ಕೆ ಒಂದು ಬಟ್ಟಲು ಹಾಲಿಟ್ಬಿಟ್ಟು ಹೋಯ್ತು ಅಂತ ಸರ್ಪ ಕುಡ್ಕೊಂಡು ಡೈಲಿ ಹೊಟ್ಟೋಗೋರು. ಅದೇ ತರಹ ಸುಮಾರು ವರ್ಷಗಳು ನಡೆದಿದೆ. ಹಿರಿಯರೆಲ್ಲ ಯೋಚನೆ ಮಾಡಿದ್ದಾರೆ, ಇದೇನಪ್ಪ ನಾವೇನೋ ಧೈರ್ಯವಾಗಿ ಮಾಡ್ತಾ ಇದ್ದೀವಿ, ಮುಂದಕ್ಕೆ ಬರೋರಿಗೆ ಇಲ್ಲೇ ಹಾವಿತ್ತು ಅಂದರೆ ಎದುರ್ಕೋತಾರಲ್ಲ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ರಾವ್ ಬಹದ್ದೂರ್ ಬಿ ಕೆ ಗರುಡಾಚಾರ್ ಅಂತ ಈ ಊರಿನವರು, ಅವರು ಬೆಂಗಳೂರಲ್ಲಿ ಇದ್ದರು, ಅವರು ದೊಡ್ಡ ವ್ಯಕ್ತಿ. ಅವರಿಗೆ ಕನಸು, ಈ ಥರ ನಾನು ತುಂಬ ಶಿರವಾಗಿ ಹೋಗಿದ್ದೀನಿ, ನನ್ನ ಬಂದು ನೀನು ಪುನರ್ಜೀರ್ಣೋದ್ಧಾರ ಮಾಡು ಅಂತ ಅವರಿಗೆ ಕನಸಾಗಿದೆ. ಸರಿ, ಅವರು ಬಂದು ಕೇಳಿದ್ದಾರೆ, ನನಗೆ ಈ ಥರ ಕನಸಾಯಿತು ಸ್ವಾಮಿ, ಇದು ಯಾವ ತರಹ ಏನು ಆಯ್ತಾ ಅಂತ. ಇವರೇ ನೋಡಿ ಅಂತ ತೋರಿಸಿದ್ದಾರೆ. ಸರಿ, ಯಾವ ತರಹ ಮಾಡುದು ಅಂತ ಕೇಳಿದಾಗ ಶ್ರೀಗಂಧದ ಮರದಲ್ಲಿ ಮಾಡಬಹುದು ಅಂತ ಹೇಳಿದ್ದಾರೆ. ಸರಿ, ಶ್ರೀಗಂಧದ ಮರನ ತೊಗೊಂಬಂದು ಇಟ್ಟು ಶಿಲ್ಪಿನ ಕರ್ಕೊಂಬಂದು ಶಿಲ್ಪಿಗೆ ಈ ಥರ ಗರುಡ ದೇವರನ್ನ ಮಾಡಿಕೊಡ್ಬೇಕು ಅಂತ ಶಿಲ್ಪಿಗೆ ಹೇಳಿದ್ದಾರೆ. ಆಯಿತು, ನಾನು ಕೆಲಸ ಮಾಡ್ತೀನಿ ಅಂತ ಶಿಲ್ಪಿ ಒಪ್ಕೊಂಡು ಹೋಗಿದ್ದಾರೆ. ಆ ಶಿಲ್ಪಿ ಸ್ಕೆಚ್ ಹಾಕಿದ್ದಾರೆ ಇವರು ಕೆತ್ತಕ್ಕೆ.
ಅವ್ರು ಯಾವ ತರಹ ಸ್ಕೆಚ್ ಹಾಕಿದ್ರೋ ಅದೇ ಥರ ಆಕಾರ ಇಟ್ಟಿದ್ದ ಮರದಲ್ಲಿ ತಾನಾಗೆ ಬಂದ್ಬಿಟ್ಟಿದೆ. ಆ ಶಿಲ್ಪಿಗೆ ಆಶ್ಚರ್ಯ, ಇದೇನಪ್ಪ ನಾನು ಯಾವ ಥರ ಅಂದ್ಕೊಂಡಿದ್ನೋ, ನಾನು ಕೆಲಸ ಮಾಡೋಕ್ಕೆ ಮುಂಚೆನೇ ಇವರು ಐಕ್ಯವಾಗಿದ್ದಾರೆ, ನಾನು ಹೆಂಗೆ ಕೆಲಸ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರಂತೆ. ಆಮೇಲೆ ಅವರಿಗೆ ಉತ್ತರವಾಯ್ತಂತೆ, ಏನೂ ಆಗಲ್ಲ ಮಾಡು ಅಂತ ಉತ್ತರವಾದ ಮೇಲೆ ಇವ್ರನ್ನ ಫುಲ್ ಫಿನಿಶ್ ಮಾಡಿ ನೈನ್ಟೀನ್ ತರ್ಟಿ ಒನ್ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಇವ್ರನ್ನ ಪ್ರತಿಷ್ಠೆ ಮಾಡಿರೋದು. ಮುಂಚೆ ಇದ್ದಿದ್ದು ವೈನತೇಯ ಸ್ವಾಮಿನ ಪ್ರಾಕಾರದಲ್ಲಿ ಬೃಂದಾವನ ಇದೆ, ತುಳಸಿ ಕಟ್ಟೆ, ಅದರ ಕೆಳಗಡೆ ಭೂಸ್ಥಾಪನೆ ಮಾಡಿಬಿಟ್ಟಿದೆ. ಹಾಗಾಗಿ ಎಲ್ಲ ದೇವಸ್ಥಾನಗಳಲ್ಲೂ ವಿಷ್ಣು ವಾಹನ ಗರುಡ ವಾಹನವಾಗಿರ್ತಾರೆ. ಇಲ್ಲಿ ಮಾತ್ರ ಅಚ್ಚಾರೂಪಿಯಾಗಿ, ಸ್ಥಾಪನಾ ಮೂರ್ತಿಯಾಗಿ, ಪ್ರತಿಷ್ಠಾಪನಾ ಮೂರ್ತಿಯಾಗಿ ದರ್ಶನ ಮಾಡೋದು ತುಂಬ ವಿಶೇಷ. ಮತ್ತು ಗರುಡ ದೇವರಿಗೆ ಎಂಟು ಸರ್ಪಗಳು ಆಭರಣವಾಗಿದ್ದೇ ಇರ್ತಾರೆ, ಶಿರಸ್ಸಲ್ಲಿ ಮತ್ತು ಕರ್ಣಪತ್ರದಲ್ಲಿ, ಕಿವಿಲಿ, ಮತ್ತು ಯಜ್ಞೋಪವೀತವಾಗಿ ಸೊಂಟದಲ್ಲಿ, ಹಸ್ತದಲ್ಲಿ, ಪಾದದಲ್ಲಿ ಎಂಟು ಸರ್ಪಗಳು. ಹಾಗಾಗಿ ಯಾವುದೇ ರಾಹುಕೇತು ದೋಷಗಳು, ಸರ್ಪದೋಷಗಳು, ಉದ್ಯೋಗ, ವ್ಯಾಪಾರ, ಸಂತಾನ, ಮದುವೆ ಯಾವುದೇ ಅಡಚಣೆಗಳಾಗ್ತಾ ಇದ್ರೂ ಕೂಡ ಇವ್ರನ್ನ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲವನ್ನು ಕೂಡ ಪರಿಹಾರ ಆಗುತ್ತೆ, ಅನುಗ್ರಹ ಆಗುತ್ತೆ. ಮತ್ತು ಉತ್ಸವರು ಕಲ್ಯಾಣ ವೈನತೇಯ ಸ್ವಾಮಿ ಅವರಿಗೆ ವಿಶೇಷವಾಗಿ ಕಲ್ಯಾಣೋತ್ಸವ ಕೂಡ ಇಲ್ಲಿ ವಿಶೇಷವಾಗಿ ನಡೆಯುತ್ತೆ. ಎಲ್ಲೂ ಕೂಡ ಗರುಡ ದೇವರಿಗೆ ಕಲ್ಯಾಣೋತ್ಸವ ನಡೆಯಲ್ಲ, ಇಲ್ಲಿ ವಿಶೇಷವಾಗಿ ಅವರಿಗೆ ಕಲ್ಯಾಣೋತ್ಸವ ಕೂಡ ನಡೆಯುತ್ತೆ. ಮತ್ತು ದೊಡ್ಡ ಮಹಾವಿಷ್ಣುವಿಗೆ ದೊಡ್ಡ ತಿರುವಡಿ ವೈನತೇಯ ಸ್ವಾಮಿ, ಚಿಕ್ಕ ತಿರುವಡಿ ಆಂಜನೇಯ ಸ್ವಾಮಿ, ಇಲ್ಲಿ ಇಬ್ಬರೂ ಕೂಡ ಅಚಾರೂಪಿಗಳಾಗಿ ಇಲ್ಲಿ ಬಿಜಿಯಾಗಿದ್ದಾರೆ. ಅದೇ ವಿಶೇಷವಾದ ಕ್ಷೇತ್ರ. ಮತ್ತು ಇಲ್ಲಿ ಬಿಂಡಿಗಿನ ಮೆಳೆ ಅಂತ ದಿಂಡಿಗಿನ ಮೆಳೆ ಅನ್ನೋ ಒಂದು ಮೆಳೆ ಜಾಸ್ತಿ ಇತ್ತು. ಹಾಗಾಗಿ ಪೂರ್ವದಲ್ಲಿ ದಿಂಡಿಗಿನ ಮೆಳೆ ಅಂತ ಈ ಊರಿಗೆ, ಈ ಗ್ರಾಮಕ್ಕೆ ಹೆಸರು. ಆ ದಿಂಡಿಗಿನ ಮೆಳೆ ಜಾಸ್ತಿ ಇದ್ದಿದ್ರು ಕೂಡ ಮತ್ತು ನವಿಲು ಜಾಸ್ತಿ ಇಲ್ಲಿ, ಅದು ಎರಡೂ ಜಾಸ್ತಿ ಇದ್ದಿದ್ರ ಕಾರಣವಾಗಿ ದಿಂಡಿಗಿನ ಮೆಳೆ ಹೋಗಿ ಬಿಂಡಿಗನವಿಲೆ ಅಂತ ಈ ಗ್ರಾಮಕ್ಕೆ ಹೆಸರಾಯಿತು. ಸಂಸ್ಕೃತದಲ್ಲಿ ಮಯೂರಪುರಿ ಅಂತ ಈ ಗ್ರಾಮಕ್ಕೆ ಹೆಸರು. ತುಂಬ ವಿಶೇಷವಾದ ಕ್ಷೇತ್ರ.
ಧನ್ಯವಾದ.
ಸರ್ವಸ್ಯ ಸಿದ್ಧಿ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಪದ್ಮಪ್ರಿಯೆ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಳಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ವಾದ ಪದ್ಮನ್ಮಯಿ ಸಂಧಿರತ್ವಾ ಮಹಾದೇವ್ಯೈ ಚ ವಿದ್ಮಹೇ ಅಷ್ಟಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ತತ್ಪುರುಷ.
ನಾವು ಮಳವಳ್ಳಿಯವರು ಸರ್, ನಾವು ಮತ್ತು ಅವರು.